ನಮಸ್ತೆ, ಶುಭೋದಯ. ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಕಾವ್ಯ ಆಚಾರ್. ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್ ಏನಿದೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಹೆದರುವವರಿಗೆ ಹೆದರಿಸಿ, ನಮಗಲ್ಲ. ಯುದ್ಧಕ್ಕೆ ಬಂದ್ರೆ ಪರಿಣಾಮ ನೆಟ್ಟಗಿರಲ್ಲ. ಅಮೆರಿಕಾಗೆ ವಾರ್ನಿಂಗ್ ಕೊಟ್ಟ ಇರಾನ್ನ ಅಲಿ ಖಮೇನಿ. ಮುಂದಿನ ವಾರ ನಾನೇನು ಮಾಡ್ತೀನೋ ಗೊತ್ತಿಲ್ಲ, ಗುಡ್ ಲಕ್ ಖಮೇನಿ ಎಂದು ಡೊನಾಲ್ಡ್ ಟ್ರಂಪ್ ವ್ಯಂಗ್ಯ. ಇತ್ತ ಇರಾನ್ ಮೇಲೆ ಇಸ್ರೇಲ್ ಮತ್ತೆ ಏರ್ ಸ್ಟ್ರೈಕ್. ಎಪ್ಪತ್ತಕ್ಕೂ ಹೆಚ್ಚು ಸೇನಾ ನೆಲೆ ಗುರಿಯಾಗಿಸಿ ಅಟ್ಯಾಕ್. ಅರವತ್ತು ಫೈಟರ್ ಜೆಟ್ ಬಳಕೆ ಮಾಡಿ ಇರಾನ್ ಮೇಲೆ ಏರ್ ಸ್ಟ್ರೈಕ್. ಮತ್ತೊಂದೆಡೆ ಯುದ್ಧ ಪೀಡಿತ ಭೂಮಿಯಿಂದ ಭಾರತೀಯರು ವಾಪಸ್. ಮಲೆನಾಡು ಕರಾವಳಿಯಲ್ಲಿ ಮುಂಗಾರು ಅಬ್ಬರ. ಮಳೆಗೆ ಸಾಗರದ ಸುಳ್ಳಳ್ಳಿ ಗ್ರಾಮದ ಸಂಪರ್ಕ ಕಡತ. ಒಂದು ವಾರದಿಂದ ಶಾಲೆಗೆ ತೆರಳಿದ ಮಕ್ಕಳು. ಇಂದು ರಾಜ್ಯಕ್ಕೆ ಕೇಂದ್ರ ಸಚಿವ Amit Shah entry. B G S medical college ಕಾರ್ಯಕ್ರಮದಲ್ಲಿ ಭಾಗಿ. ಇತ್ತ ಸಿಎಂ ನೇತೃತ್ವದಲ್ಲಿ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್. ನೋಡಿ, ಇರಾನ್ ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ವಾತಾವರಣ ಮುಂದುವರೆದಿದೆ. ಇದು ಯುದ್ಧ ಯುದ್ಧದ ವಾತಾವರಣ ಆರನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಈ ಟ್ವೀಟ್ ಮೂಲಕ ಸರ್ವೋಚ್ಚ ನಾಯಕ ಅಂದ್ರೆ ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಅವರಿಗೆ ಒಂದು ಒಂದು ವಾರ್ನಿಂಗ್ ಅನ್ನ ಕೂಡ ನೀಡಿರ್ತಾರೆ. ಅಂದ್ರೆ ಬೇಷರತ್ ಶರಣಾಗಿ ಅಂತ ಅಮೆರಿಕ ವಿರುದ್ಧ ಗುಡುಗನ್ನ ಗುಡುಗಿದ್ರು. ಅದರ ನಂತರ ಇದೀಗ ಖಮೇನಿ ಅವರು ಕೂಡ ಟ್ರಂಪ್ಗೆ ಒಂದು ಹೆದರಿಕೆಯನ್ನ ಹಾಗೆ ಟಾಂಗ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ನೀವು ಎದುರೋರ್ಗೆ ಹೆದರಿಸಿ, ಆದ್ರೆ ನಮಗಲ್ಲ ಅಂತ ಖಮೇನಿ ಅವರು ಹೇಳ್ತಾ ಇದ್ದಾರೆ. ಇನ್ನ ಯುದ್ಧಕ್ಕೆ ಬಂದ್ರೆ ಪರಿಣಾಮ ನೆಟ್ಟಗಿರಲ್ಲ, ಹುಷಾರ್. ಹಾಗೆ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಈ ಕುರಿತಂತೆ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಅಮೆರಿಕ ಕೂಡ ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಇನ್ನ ಇರಾನ್ ಬಗ್ಗೆ ಚೆನ್ನಾಗಿ ಬಲ್ಲವರು ಬೆದರಿಕೆ ಹಾಕೋದಿಲ್ಲ ಅಂತ ಕೂಡ ಇಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಅಯತುಲ್ಲಾ ಅಲಿ ಖಮೇನಿ ಹೇಳಿರುವಂತದ್ದು. ಇಸ್ರೇಲ್ ಮತ್ತು ಇರಾನ್ ಸಂಘರ್ಷ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನ ಇರಾನ್ ಯಾವುದೇ ಕಾರಣಕ್ಕೂ ಕೂಡ ಶರಣಾಗಲ್ಲ ಅಂತ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನ ಅಮೆರಿಕ ಕೂಡ ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಅಂತ ಟಾಂಟ್ ಮೇಲೆ ಟಾಂಟ್ ಅನ್ನ ಕೊಡ್ತಾ ಇದೆ, ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಆದ್ರೆ ನಮ್ಮ ಮೇಲೆ ದಾಳಿ ಮಾಡುವ ಮೂಲಕ ಇಸ್ರೇಲ್ ಅತಿ ದೊಡ್ಡ ತಪ್ಪನ್ನ ಮಾಡಿದೆ ಅಂತ ಇರಾನ್ ಹೇಳ್ತಾ ಇರುವಂತದ್ದು. ನೋಡಿ, ಇಲ್ಲಿ ಇಸ್ರೇಲ್ ದಾಳಿಯನ್ನ ಮಾಡಿದೆ, ಇಸ್ರೇಲ್ ದಾಳಿಗೆ ನಾವು ಪ್ರತಿದಾಳಿಯನ್ನ ಮಾಡ್ತಾ ಇದ್ದೀವಿ, ಈ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು ಇಸ್ರೇಲ್ ಅಂತ ಇಲ್ಲಿ ಇರಾನ್ ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ ಇವತ್ತು ದೂರದರ್ಶನದಲ್ಲೂ ಕೂಡ ಅಯತುಲ್ಲಾ ಅಲಿ ಖಮೇನಿ ಅವರು ಮಾತನಾಡಿದ್ರು. ಅದರ ಜೊತೆಗೆ ಇಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ ಅಮೆರಿಕ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿರುವಂತದ್ದು. ಅಂದ್ರೆ ತಮ್ಮ ದೇಶದ ವಿರುದ್ಧ ಮಿಲಿಟರಿ ಕ್ರಮವನ್ನ ಕೈಗೊಂಡ್ರೆ ಭೀಕರವಾದಂತಹ ಪರಿಣಾಮವನ್ನ ಎದುರಿಸಬೇಕಾಗತ್ತೆ, ಪರಿಣಾಮಗಳ ಬಗ್ಗೆ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ಇನ್ನ ಇರಾನ್ ಒತ್ತಡಕ್ಕೆ ಮಣಿಯೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ ಖಮೇನಿ ಅವರು. ಇಸ್ರೇಲ್ ತನ್ನ ಇತ್ತೀಚಿನ ಕ್ರಮಗಳಲ್ಲಿ ಗಂಭೀರವಾದಂತಹ ತಪ್ಪನ್ನ ಮಾಡಿದೆ ಅಂತ ಆರೋಪವನ್ನ ಕೂಡ ಮಾಡಿದ್ದಾರೆ. ಇನ್ನ ಇನ್ನೊಂದು ಕಡೆಯಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಇಸ್ರೇಲ್ ಒಂದು ದೊಡ್ಡ ತಪ್ಪು ಮಾಡಿರುವಂತದ್ದು, ಅವರ ಮೇಲೆ ಅಂದ್ರೆ ಇರಾನ್ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ಇರಾನ್ ಬಗ್ಗೆ ಗೊತ್ತಿಲ್ಲದೆ ದಾಳಿಯನ್ನ ಮಾಡಿದೆ ಇಸ್ರೇಲ್ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು. ಈಗ ಗೊತ್ತಿಲ್ಲದೆ ಆರೋಪವನ್ನ ಮಾಡಿರುವಂತದ್ದು, ಗೊತ್ತಿಲ್ಲದೆ ದಾಳಿಯನ್ನ ಮಾಡಿದೆ ಅಲ್ವಾ, ಹೀಗಾಗಿ ನಾವು ಪ್ರತಿದಾಳಿಯನ್ನ ಮಾಡೇ ಮಾಡ್ತೀವಿ, ಇಸ್ರೇಲ್ ಅನ್ನ ಸರ್ವನಾಶ ಮಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು ಇರಾನ್. ಇರಾನ್ ದೊಡ್ಡ ರಾಷ್ಟ್ರವಾದ್ರೂ ಕೂಡ ಇರಾನ್ಗೆ ಸೆಡ್ಡು ಹೊಡಿತಾ ಇರುವಂತದ್ದು ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ ಅಂತಾನೆ ಹೇಳ್ಬಹುದು. ನೋಡಿ, ನಾ ಇರಾನ್ನ ಉದ್ದೇಶ ಉದ್ದೇಶಿಸಿ ಖಮೇನಿಯವರು ಕೂಡ ಮಾತನಾಡಿರುವಂಥದ್ದು, ಅಂದ್ರೆ ಹುತಾತ್ಮರ ಬಲಿದಾನವನ್ನ ವ್ಯರ್ಥ ಮಾಡೋಕೆ ನಾವು ಬಿಡೋದಿಲ್ಲ, ಇರಾನ್ ಮೇಲೆ ದಾಳಿ ಮಾಡಿದಂತಹ ಇಸ್ರೇಲ್ಗೆ ಖಚಿತವಾದಂತಹ ಶಿಕ್ಷೆಯನ್ನ ಕೊಟ್ಟೇ ಕೊಡ್ತೀವಿ, ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ ಮುಟ್ಟಿ ನೋಡ್ಕೊಳ್ಳೋ ರೀತಿ ಇದ್ದೇ ಇರುತ್ತೆ ಅಂತ ಪ್ರತಿಜ್ಞೆ ಕೂಡ ಮಾಡಿದ್ದಾರೆ ಇಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರು. ಇನ್ನ ಮತ್ತೊಂದೆಡೆ ಇಸ್ರೇಲ್ಗೆ ಅಮೆರಿಕ ಶಸ್ತ್ರಾಸ್ತ್ರಗಳ ನೆರವನ್ನ ನೀಡಬಾರದು, ನೆರವು ನೀಡಿದ್ದೇ ಆದಲ್ಲಿ ಸರಿಪಡಿಸಲಾಗದಂತಹ ಹಾನಿ ಉಂಟಾಗುತ್ತೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಖಮೇನಿ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಇನ್ನ ಟ್ರಂಪ್ ಅವರ ಬೇಷರತ್ತಾದಂತಹ ಶರಣಾಗತಿ ಹೇಳಿಕೆ ಹಾಸ್ಯಾಸ್ಪದವಾಗಿದೆ ಅಂತ ಇರಾನ್ ಯಾವುದೇ ಕಾರಣಕ್ಕೂ ಕೂಡ ಶರಣಾಗೋದಿಲ್ಲ ಅಂತ ಹೇಳಿರುವಂತದ್ದು. ನೋಡಿ, ಯಾರು ಹೆದರ್ಕೊಳ್ತಾರೆ ಅವರಿಗೆ ನೀವು ಹೆದರಿಕೆಯನ್ನ ಹಾಕಿ, ಆದ್ರೆ ನಮಗಲ್ಲ. ಯುದ್ಧಕ್ಕೆ ನೀವೇನಾದ್ರೂ ಬರ್ತೀರಾ ಅನ್ನೋದಾದ್ರೆ ಅದರ ಪರಿಣಾಮ ನಿಜಕ್ಕೂ ಕೂಡ ನೆಟ್ಟಗಿರಲ್ಲ ಎನ್ನುವಂತಹ ಮಾತುಗಳನ್ನಾಡಿರುವಂಥದ್ದು ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಖಮೇನಿ. ಇನ್ನ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು, ಆದ್ರೆ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ರ ಡೊನಾಲ್ಡ್ ಟ್ರಂಪ್ ಎನ್ನುವಂತಹ ಒಂದು ಪ್ರಶ್ನೆಯಲ್ಲಿ ಉದ್ಭವವಾಗ್ತಾ ಇರುವಂತದ್ದು. ನೋಡಿ, ಜಿ ಸೆವೆನ್ ಒಂದು ಶೃಂಗಸಭೆ ಕೆನಡಾದಲ್ಲಿ ನಡೆಯುತ್ತೆ. ಕೆನಡಾದಲ್ಲಿ ಜಿ ಸೆವೆನ್ ರಾಷ್ಟ್ರಗಳೆಲ್ಲವೂ ಕೂಡ, ರಾಷ್ಟ್ರದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿರ್ತಾರೆ. ಅಲ್ಲಿ ಇಸ್ರೇಲ್ ಮತ್ತು ಇರಾನ್ ಈ ಎರಡೂ ರಾಷ್ಟ್ರಗಳ ಒಂದು ಯುದ್ಧದ ವಾತಾವರಣ ಸಂಬಂಧಪಟ್ಟಂತೆ ಪ್ರಸ್ತಾಪ ಕೂಡ ಆಗತ್ತೆ ವಿಚಾರ. ಈ ಪ್ರಸ್ತಾಪ ಯಾವ ರೀತಿ ಇರುತ್ತೆ ಅಂತಂದ್ರೆ ಎಲ್ಲರೂ ಕೂಡ ಇಸ್ರೇಲ್ ಮೊರೆ ಹೋಗ್ತಾರೆ, ಅಂದ್ರೆ ಇಸ್ರೇಲ್ಗೆ ಬೆಂಬಲವನ್ನ ಸೂಚಿಸ್ತಾರೆ. ಇಸ್ರೇಲ್ಗೆ ಬೆಂಬಲವನ್ನ ಸೂಚಿಸಿದಂತಹ ಜಿ ಸೆವೆನ್ ರಾಷ್ಟ್ರಗಳು ಇರಾನ್ಗೆ ಈಗ ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅವಾಗ ಇರಾನ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಮುಸ್ಲಿಂ ರಾಷ್ಟ್ರಗಳು ಸಪೋರ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಇನ್ನ ಇದರ ನಡುವೆ ಅಮೆರಿಕ ಇರಾನ್ ದಾಳಿ ಮಾಡ್ತಾ ಇದೆಯೇ ಅನ್ನೋದಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದ್ ರೀತಿ ಮಿಶ್ರ ಉತ್ತರವನ್ನ ಹೇಳಿರುವಂತದ್ದು. ಅಂದ್ರೆ ಮಾಡಬಹುದು, ಮಾಡ್ದೇನೂ ಇರಬಹುದು ಅಂತ ಹೇಳಿದ್ದಾರೆ. ಆದ್ರೆ ಮಾಡ್ತಾರಾ ಅಂದ್ರೆ ನೋಡಿ, ಇಲ್ಲಿ ಇರಾನ್ ಮತ್ತೆ ಪ್ರತಿದಾಳಿಯನ್ನ ಮುಂದುವರಿಸ್ತು ಅಂದ್ರೆ ಇಸ್ರೇಲ್ ಮೇಲೆ ಇಸ್ರೇಲ್ ಬೆಂಬಲಿಸ್ತಾ ಇರುವಂತಹ ವಿಶ್ವದ ದೊಡ್ಡಣ್ಣ ಅಮೆರಿಕ ಕೂಡ ಇದರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ ಇರಾನ್ಗೆ ಇಲ್ಲಿ ಎಚ್ಚರಿಕೆಯನ್ನ ನೀಡ್ತಾ ಇರುವಂತದ್ದು. ಅದರ ಜೊತೆಗೆ ವಾರ್ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು ಅಂತ ಮಿಶ್ರವಾಗಿ ಒಂದು ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ. ಅಂದ್ರೆ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇಲ್ಲ, ಹಾಗಂತ ಮಾಡದೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಮಿಶ್ರವಾಗಿ ಮಾಡಬಹುದು, ಮಾಡದೇ ಇರ್ಬೋದು, may be or may not be ಅಂತ ಹೇಳ್ತಾ ಇರುವಂತದ್ದು ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು. ಇನ್ನ ಇರಾನ್ ಮಾತುಕತೆಗೆ ಕೂಡ ಮುಂದಾಗಿರುವಂತದ್ದು. ಇನ್ನ ಶ್ವೇತಭವನದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ್ರು ಟ್ರಂಪ್ ಅವರು. ಇರಾನ್ ಮೇಲೆ ದಾಳಿ ಮಾಡಬಹುದು ಅಥವಾ ಮಾಡದೇ ಇರಬಹುದು, ಆದ್ರೆ ನಾನು ಏನ್ ಮಾಡ್ತೇನೆ ಅಂತ ಯಾರಿಗೂ ಕೂಡ ತಿಳಿಯೋದಿಲ್ಲ, ಅಂದ್ರೆ ಯಾರಿಗೂ ಕೂಡ ನಾನು ತಿಳಿಸಲ್ಲ, ಆ ರೀತಿ ಮಾಡ್ತೀನಿ ಅಂತ ಮಂದಹಾಸದಿಂದ ಹೇಳಿರುವಂಥದ್ದು. ಅವ್ರು ಹೇಳುವಾಗ ಒಂದು ಜೋಶ್ ಇತ್ತು, ಹಾಗೆ ಒಂದು ಮುಗುಳ್ನಗೆ ಇತ್ತು. ಹೀಗಾಗಿ ನಾನು ಮಾಡಿ ತೋರಿಸ್ತೀನಿ ಹೊರತು ಇಂಥದ್ದು ಮಾಡ್ತೀನಿ ಅಂತ ಹೇಳಲ್ಲ ಅಂತ ಹೇಳಿರುವಂಥದ್ದು. ಮುಂದಿನ ವಾರ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಇರಾನ್ಗೆ ಡೆಡ್ಲೈನ್ ಅನ್ನ ಕೂಡ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ ಟ್ರಂಪ್. ಹಾಗೆ ಶರಣಾಗತಿ ಎಚ್ಚರಿಕೆಗೆ ಬೆಲೆಯನ್ನ ಕೊಡದಂತಹ ಇರಾನ್ ಮೇಲೆ ಕಿಡಿಕಾರ್ತಾ ಇರುವಂತದ್ದು. ನೋಡಿ, ಈಗಾಗಲೇ ನಾವು ಮಾತನಾಡ್ತಾ ಇದ್ವಿ, ಶ್ವೇತಭವನದಲ್ಲಿ ನಿನ್ನೆ ಸುದ್ದಿಗಾರರ ಜೊತೆ ಡೊನಾಲ್ಡ್ ಟ್ರಂಪ್ ಮಾತನಾಡಿದ್ರು. ಡೊನಾಲ್ಡ್ ಟ್ರಂಪ್ ಮಾತನಾಡಿದಂತಹ ಸಂದರ್ಭದಲ್ಲಿ ಇರಾನ್ ಮೇಲೆ ದಾಳಿ ಮಾಡ್ತೀನಿ ಅಂತ ನಾನು ಬಹಿರಂಗವಾಗಿ ಹೇಳಲ್ಲ ಅಥವಾ ಮಾಡಲ್ಲ ಅಂತಾನೂ ಕೂಡ ಬಹಿರಂಗವಾಗಿ ಹೇಳಲ್ಲ, ಆದ್ರೆ ನಾನು ಏನ್ ಮಾಡ್ತೇನೆ ಅಂತ ಯಾರಿಗೂ ಕೂಡ ತಿಳಿಸಲ್ಲ, ಮಾಡೋದಾದ್ರೆ ಗೊತ್ತಿಲ್ಲದೆ ಇರೋ ರೀತಿ ಮಾಡ್ತೀನಿ ಎನ್ನುವಂತಹ ಎಚ್ಚರಿಕೆಯನ್ನ ಕೂಡಿಯ ಕೂಡ ನೀಡಿರುವಂಥದ್ದು. ಇನ್ನ ಇರಾನ್ ಮಾತುಕತೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಇರಾನ್ ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದೆ. ಯಾಕಂದ್ರೆ ನೋಡಿ, ಸಾವು ನೋವುಗಳಾಗ್ತಾ ಇದೆ. ಇರಾನ್ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಎರಡೂ ರಾಷ್ಟ್ರಗಳಲ್ಲೂ ಕೂಡ ಸಾವು ನೋವಾಗ್ತಾ ಇದೆ. ಮಕ್ಕಳು ಸಾಯ್ತಾ ಇದ್ದಾರೆ, ಇನ್ನ ಮಹಿಳೆಯರು ಸಾಯ್ತಾ ಇದ್ದಾರೆ, ವಯಸ್ಸಾದವರು, ಯಾರು ಏನು ಎತ್ತ ಗೊತ್ತಿಲ್ಲ. ದೊಡ್ಡ ದೊಡ್ಡದಾದಂತಹ ಬಿಲ್ಡಿಂಗ್ಗಳ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಬರೀ ನಾವಿಲ್ಲಿ ಇಸ್ರೇಲ್ದು ತಪ್ಪು ಅಂತ ಹೇಳಕ್ಕಾಗಲ್ಲ, ಇರಾನ್ದು ತಪ್ಪು ಅಂತ ಹೇಳಕ್ಕಾಗಲ್ಲ. ಎರಡೂ ರಾಷ್ಟ್ರಗಳ ಒಂದು ವಾದ ವಾಗ್ವಾದ ಎರಡೂ ಕೂಡ ಮುಂದುವರಿತಾ ಇರುವಂಥದ್ದು. ಆದ್ರೆ ಈ ಒಂದು ಯುದ್ಧದ ವಾತಾವರಣದಲ್ಲಿ, ಯುದ್ಧದ ನರಳಾಟದಲ್ಲಿ ನಿಜವಾಗಿಯೂ ಕೂಡ ನರಳಾಡ್ತಾ ಇರೋರು ಯಾರು ಅಂದ್ರೆ ಅಲ್ಲಿನ ನಾಗರಿಕರು. ಇನ್ನ ಇರಾನ್ ಮಾತುಕತೆಗೆ ಮುಂದಾಗಿದೆ. ಹಾಗೆ ಕಳೆದ ಎರಡು ವಾರಗಳಿಂದ ಕೂಡ ಯಾಕೆ ನೀವು ಮಾತುಕತೆಗೆ ಮುಂದಾಗ್ಲಿಲ್ಲ ಅಂತ ಟ್ರಂಪ್ ಅವರು ಕೇಳಿದ್ದಾರೆ. ಇಲ್ಲಿ ಟ್ರಂಪ್ ಅವರು ಮಧ್ಯಸ್ಥಿಕೆಯನ್ನ ವಹಿಸೋಕೆ ಬಂದಿರುವಂಥದ್ದು. ನೋಡಿ, ಇಲ್ಲಿ ಎಲ್ಲಿ ಹೋದ್ರೂ ಕೂಡ ಒಂದು ಮಾತನ್ನ ಹೇಳ್ತಾನೆ ಇರ್ತಾರೆ ಟ್ರಂಪ್ ಅವರು. ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೀತು. ಆ ಕಾರ್ಯಾಚರಣೆ
President, on, um, on Iran, if there, if regime change does happen there, if the regime falls, do you have a plan for what you um, think would happen there?
I have a plan for everything, but we'll see what happens.
Or
We've got a ways to go.
is there a,
They should have, looked, they should have made the deal. I had a great deal for them. They should have made that deal. sixty days we talked about it, and in the end they decided not to do it, and now they wish they did it. And they want to meet, but it's, you know, it's a little late to meet, but they want to meet. Uh, they want to come to the White House. They'll even come to the White House. So we'll see. I may, I may do that, but it's, uh, it's a shame it wasn't, could have been done the easy way.
do you think the regime there could fall?
Sure, anything could happen, right? Like that? Sure, that could happen.
On Iran, obviously there's been a change from when you were pursuing a diplomatic negotiation.
Yeah.
Now you seem very open to the idea of potentially taking U S action. Obviously, you're not gonna tell us that. Can you walk us through what contributed to that change, how you got to, to where you are in making your decision now?
Well, I think it started the first night. I mean, you know, that first night was devastating. And, uh, it really knocked the one side off, as you know. It was a devastating, uh, devastating evening, day. And, uh, it pretty much proceeded that way. I, I have a meeting in the war room in a little while, uh, situation room, as some people call it. So we're gonna meet, we're gonna see. It's, uh, we're in the midst of it. It's a terrible thing. I hate to see it. I hate to see all that death, so much death and destruction. But death primarily is what I hate to see.
Does that mean you haven't made a decision yet on what to do? Or have you made a decision?
I have, I have ideas as to what to do, but I haven't made a final. I like to make the final decision one second before it's due, you know, 'cause things change. I mean, especially with war. Things change with war. It can go from one extreme to the other. War is, war is very bad. There was no reason for this to be a war. There was no reason for Russia, Ukraine. A lot of wars there was no reason for. You know, you look right up there. I don't know. I see the Declaration of Independence, and I say, uh, I wonder if you, you know, the Civil War, it always seemed to me maybe that could have been solved without losing six hundred thousand plus people. So a lot of, uh, it's very sad to see. It's very sad to see what's happening. But with that being said, uh, I would say right now, Israel, from the standpoint of winning a war, is doing pretty well. Yeah.
Mister
Say good luck.
When does your patience uh, run out with uh, Iran?
And what is the end game?
Say it.
When does your patience run out?
It's already run out. That's why we're doing what we're doing.
Do you think you could take out the enrichment facility?
Yeah, they had sixty days and a big, you know, sixty days, plenty of time. And they made a mistake, honestly.
Mister President, if the U S does strike nuclear facilities,
Their country's in ruins. So many people are dead that shouldn't be dead. It's a very sad thing. Let's watch this. Say good luck.
When does your patience uh, run out with uh, Iran?
and what is the end game?
Say it.
When does your patience
ಮತ್ತಷ್ಟು ಸುದ್ದಿ after a short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Artificial intelligence ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
Welcome back. Iran ಮೇಲೆ ದಾಳಿ ತೀವ್ರಗೊಳಿಸಿದೆ ಇಸ್ರೇಲ್ ಸೇನೆ. ಇನ್ನು ಇಪ್ಪತ್ತಕ್ಕೂ ಹೆಚ್ಚು ಸೇನಾ ನೆಲೆಯನ್ನ ಗುರಿಯಾಗಿಸಿ ಅಟ್ಯಾಕ್ ಕೂಡ ಮಾಡಿರುವಂಥದ್ದು. ಹಾಗೆ ಅರವತ್ತು ಫೈಟರ್ ಜೆಟ್ ಅನ್ನ ಬಳಕೆ ಮಾಡಿ ಇರಾನ್ ಮೇಲೆ ಏರ್ ಸ್ಟ್ರೈಕ್ ಕೂಡ ಆಗಿರುವಂಥದ್ದು. ಇದರ ಜೊತೆಗೆ ಇಸ್ರೇಲ್ನ ಪ್ರತೀಕಾರದ ದಾಳಿಗೆ ಇರಾನ್ ಈಗಾಗಲೇ ತತ್ತರಿಸಿ ಹೋಗಿದೆ. ಯುದ್ಧ ವಿಮಾನ ಸೇರಿದಂತೆ ವಾಯುನೆಲೆಗಳು ಉಡೀಸ್ ಆಗಿದೆ. ಟೆಹ್ರಾನ್ ಸೇರಿದಂತೆ ಹಲವು ನಗರಗಳ ಮೇಲೆ ಅಟ್ಯಾಕ್ ಕೂಡ ಆಗಿರುವಂಥದ್ದು. ನೋಡಿ, ಇಸ್ರೇಲ್ ಏರ್ ಸ್ಟ್ರೈಕ್ ಆರಕ್ಕೂ ಹೆಚ್ಚು ನಾಗರಿಕರು ಈಗಾಗಲೇ ಬಲಿಯಾಗಿರುವಂಥದ್ದು. ಇನ್ನು ಈ ಒಂದು ಏರ್ ಸ್ಟ್ರೈಕ್ನಲ್ಲಿ ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕ ಟಾರ್ಗೆಟ್ ಮಾಡಿ ದಾಳಿಯನ್ನ ನಡೆಸಲಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಇನ್ನು ಇಸ್ರೇಲ್ ದಾಳಿಗೆ ಮೂರು ಹೆಲಿಕಾಪ್ಟರ್ಗಳು ಉಡೀಸಾಗಿದೆ. ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿ ನಾಶವಾಗಿರುವಂಥದ್ದು. ಹಾಗೆ ಎಮಾದ್ ಕ್ಷಿಪಣಿ ಉಡಾವಣಾ ವಾಹನ ಕೂಡ ಧ್ವಂಸವಾಗಿದೆ. ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ಇರಾನ್ ತತ್ತರಿಸಿ ಹೋಗಿದೆ ಅಂತಾನೆ ಹೇಳಬಹುದು. ಈಗಾಗಲೇ ಇರಾನ್ ಮಾತುಕತೆಗೆ ಮುಂದಾಗಿದೆ. ಆದರೆ ಸದ್ಯಕ್ಕೆ ಇರಾನ್ ಬಹಳಷ್ಟು ತೊಂದರೆಗಳನ್ನ ಕೂಡ ಅನುಭವಿಸ್ತಾ ಇರುವಂಥದ್ದು. ಮಾತುಕತೆಯನ್ನ ನಡೆಸಲು ಬಯಸಿದ್ದಾರೆ ಅಂತ ಟ್ರಂಪ್ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ ಇಸ್ರೇಲ್ ಟೆಹ್ರಾನ್ ಮೇಲೆ ವಾಯು ಪ್ರಾಬಲ್ಯವನ್ನ ಸಾಧಿಸ್ತಾ ಇದೆ. ಹಾಗೆ ಇರಾನ್ನ ಪರಮಾಣು ಮತ್ತು ಮಿಲಿಟರಿ ಮೂಲ ಸೌಕರ್ಯದ ಮೇಲೆ ಹಲವಾರು ದಾಳಿಗಳನ್ನ ಕೂಡ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಪ್ರದೇಶದಲ್ಲಿ ಸುಮಾರು ಒಂದು ವಾರದಿಂದ ಸಂಘರ್ಷ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ಹೇಳಿಕೆಗಳು ಕೂಡ ಬಂದಿರುವಂಥದ್ದು. ಅಲ್ಲದೆ ನಮ್ಮ ಮೇಲೆ ದಾಳಿ ಮಾಡೋ ಮೂಲಕ ಇಸ್ರೇಲ್ ಅತಿ ದೊಡ್ಡ ತಪ್ಪು ಮಾಡಿದೆ, ಈ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅಂತ ಇರಾನ್ ಸರ್ವೋಚ್ಚ ನಾಯಕ ಅಯತೊಲ್ಲಾ ಖಮೇನಿ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಇಸ್ರೇಲ್ ಏರ್ ಸ್ಟ್ರೈಕ್ ಆರಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿರುವಂಥದ್ದು. ಈ ಒಂದು ಏರ್ ಸ್ಟ್ರೈಕ್ನಲ್ಲಿ ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕವನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ನಡೆಸಲಾಗಿದೆ. ಅದರ ಜೊತೆಗೆ ಇಸ್ರೇಲ್ ದಾಳಿಗೆ ಮೂರು ಹೆಲಿಕಾಪ್ಟರ್ಗಳು ಕೂಡ ಉಡೀಸಾಗಿದೆ. ಇನ್ನು ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿ ನಾಶವಾಗಿದೆ. ಎಮಾದ್ ಕ್ಷಿಪಣಿ ಉಡಾವಣಾ ವಾಹನವೂ ಕೂಡ ಧ್ವಂಸವಾಗಿರುವಂಥದ್ದು. ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ಇರಾನ್ ತತ್ತರಿಸಿ ಹೋಗಿದೆ. ಎಸ್ಸಿನ ಇರಾನ್ನಲ್ಲಿ ಸಿಲುಕಿದಂತಹ ಭಾರತೀಯರ ಭಾರತೀಯ ವಿದ್ಯಾರ್ಥಿಗಳ ವಾಪಸ್ ಕೂಡ ಆಗಿರುವಂಥದ್ದು. ನೋಡಿ, ಆಪರೇಷನ್ ಸಿಂಧು ಹೆಸರಿನಲ್ಲಿ ಕೇಂದ್ರದಿಂದ ಆಪರೇಷನ್ ಕೂಡ ನಡೆಸಲಾಗಿತ್ತು. ಈ ಒಂದು ಕಾರ್ಯಾಚರಣೆಯಲ್ಲಿ ನೂರ ಹತ್ತು ಜನ ಭಾರತೀಯ ವಿದ್ಯಾರ್ಥಿಗಳು ಭಾರತಕ್ಕೆ ಮರಳಿದ್ದಾರೆ. ಅರ್ಮೇನಿಯಾ ಗಡಿಯಿಂದ ಭಾರತಕ್ಕೆ ಆಗಮಿಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನು ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಒಂದಷ್ಟು ಕಹಿ ನೆನಪುಗಳನ್ನ ಹೊತ್ತು ಬಂದಿರುವಂತದ್ದು ವಿದ್ಯಾರ್ಥಿಗಳು. ಇಸ್ರೇಲ್ ಮತ್ತು ಇರಾನ್ ಸಂಘರ್ಷದ ಪರಿಣಾಮವಾಗಿ ಇರಾನ್ನಲ್ಲಿ ಸಿಲುಕೊಂಡಿದ್ರು. ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಎಂಜಿನಿಯರ್ಸು, ಡಾಕ್ಟರ್ಸು, ವೃತ್ತಿಪರರು ಸೇರಿದಂತೆ ಸಾಕಷ್ಟು ಜನ ಇದ್ರು ಅಲ್ಲಿ ತಮ್ಮ ಬದುಕನ್ನ ರೂಪಿಸ್ಕೊಳ್ಳೋಕೆ ಅಂತ ಹೋದವರು. ಇನ್ನ ಮೊದಲ ಒಂದು ಬ್ಯಾಚ್ನಲ್ಲಿ ನೂರ ಹತ್ತು ವಿದ್ಯಾರ್ಥಿಗಳನ್ನ ಭಾರತ ಭಾರತೀಯರನ್ನ ಕರೆದುಕೊಂಡು ಬಂದಿರುವಂತದ್ದು ಮೊದಲ ಒಂದು ಬ್ಯಾಚ್ನಲ್ಲಿ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಏನು ವಾಪಸ್ ಬಂದಿದ್ದಾರಲ್ವಾ ನೂರ ಹತ್ತು ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳ ಪೈಕಿ ತೊಂಬತ್ತು ವಿದ್ಯಾರ್ಥಿಗಳು ಜಮ್ಮು ಮತ್ತು ಕಾಶ್ಮೀರದ ಕಾಶ್ಮೀರದವರಾಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ, ಇನ್ನ ಸುರಕ್ಷಿತವಾಗಿ ಮನೆಗೆ ತೆರಳಿದ್ದಾರೆ ಅಂತ ವಿದೇಶಾಂಗ ಇಲಾಖೆ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು.
ಈ ಸಂಘರ್ಷ ಕೊನೆಗೊಳ್ಳುವಂತಹ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಹೀಗಾಗಿ ಎರಡೂ ರಾಷ್ಟ್ರಗಳ ಒಂದು ಪರಸ್ಪರ ಸಂಪೂರ್ಣವಾಗಿ ನಾಶ ಮಾಡುವಂತಹ ಘೋಷಣೆಯನ್ನ ಮೊಳಗಿಸ್ತಾ ಇದೆ. ಅದರ ಮಧ್ಯೆ ಭಾರತೀಯರು ಕೂಡ ಸಿಲುಕೊಂಡಿದ್ರು. ಅವರನ್ನ ವಾಪಸ್ ಕರೆತರುವಂತಹ ಆಪರೇಷನ್ ಸಿಂಧು ಕಾರ್ಯಾಚರಣೆ ಕೂಡ ಆರಂಭವಾಗಿದೆ.
To all your friends, all your colleagues, that we are with them and we will guarantee their safe passage back. Pradhan Mantri ji is in touch with uh, the Ukrainian Rashtrapati ji. Uh, the conversations are on to ensure that uh, uh, everyone is brought home safely. Conversations are also on with the Russian uh, government, and we assure you कि एक एक नागरिक को वापस अपने मातृभूमि में हम लोग सुरक्षित रख के ही चैन की सांस लेंगे। बहुत बहुत आप लोगों का स्वागत प्रधानमंत्री जी की तरफ से, और एयर इंडिया के सभी क्रू को भी मैं अपने तहे दिल से धन्यवाद देना चाहता हूं कि आप लोगों के लाने आप लोगों को लाने के लिए इतनी मेहनत और मशक्कत की।
माँ बाप से मिलने जा रहे थे। दुख भी है कि पढ़ाई छोड़नी पड़ रही है। फोर्थ ईयर था तो मतलब उम्मीद थी कि पूरा करके ही वापस लौटेंगे, लेकिन अचानक से वापस आना पड़ा। उस बात की दुखी है, लेकिन खुश है कि अपने माँ बाप से मिलेंगे, क्योंकि जो माहौल वहां देखा था उस हिसाब से लगा नहीं था कि ऐसे घर कभी जा पाएंगे, घर वालों से मिल पाएंगे।
मैम, क्या हालात थे वहाँ के, किस तरह से सिचुएशन थी?
I will really appreciate the Iranian people because they are like very strong. मतलब उस हिसाब से कि मतलब वो वैसे नहीं है कि कुछ हो जाए and they will shut down everything. उनका जो ईमान एतकाद है बहुत काफी ज्यादा अच्छा है, लाइक काफी, क्योंकि डरे नहीं, सब ठीक रखा, बजाय इसके कि हम चल रहे थे बस में जैसे बम ब्लास्ट हो रहा था या कुछ भी, लेकिन काफी हद तक वो लोग काफी स्टेबल रखना चाहते हैं अपने हालात को।
मैम, किस तरह से फूड वगैरह हर चीज़ प्रोवाइड की जा- खाना वगैरह प्रोवाइड किया जा रहा था, कैसे?
जी हाँ, उनकी हॉस्पिटैलिटी बहुत अच्छी है। लाइक वो आए ही अस्कोम से है, तो obviously they were trying to make it easy for every person there regarding कि वो ईरानियन है या नॉन ईरानियन है। सो, हाँ, I hope कि वॉर एंड हो जाए और हम वापस चले जाए, क्योंकि हमारी अपनी पढ़ाई कंप्लीट हो जाएगी और वहाँ के लोग भी सफर ना करें।
मैम, गवर्नमेंट ने किस तरह से आपको provide?
Very very thankful to the Indian government, whatever they did, like it was so smooth, so smooth for us. मतलब कोई परेशानी नहीं अभी तक, जस्ट कि अभी हमें थोड़ी सी परेशानी सफ़र करनी पड़ रही है, क्योंकि इनने हमारे लिए जो आ, कश्मीर के बच्चे हैं खासकर, उनके लिए बसेस अरेंज की है। और अभी जो कि हम तीन दिन से हर एक कंट्री से दूसरी कंट्री, दूसरी कंट्री से तीसरी कंट्री, हम नहीं है इस तैयार कि हम बसेस में जाए, और बसेस की हालत इतनी अच्छी अभी है भी नहीं। अभी हम बस अपने चीफ मिनिस्टर साहब से यही रिक्वेस्ट करेंगे कि हमारे लिए थोड़ा सा अभी थोड़ी सी सहूलियत करें, ताकि हम भी अपने पेरेंट्स।
ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.